ಹಾಯ್ ಹಲೋ, ಈ ವಿಡಿಯೋ ನೋಡ್ತೀರ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಹಾಗಿದ್ರೆ ಬರ್ರಿ ವಿಡಿಯೋ ಸ್ಟಾರ್ಟ್ ಮಾಡುವ.
ಗಾಡಿ ಅನ್ಲೋಡ್ ಮಾಡ್ಕೊಂಡು ಈ ಬಂಕ್ ಹತ್ರ ಬಂದು ಬಿಸಿಲು ಇರೋಕ್ಕಾಗಲಿಲ್ಲ. ಇಬ್ಬರಲ್ಲೂ ಸ್ನಾನ ಮಾಡಿದ್ವಿ. ಸ್ನಾನ ಮಾಡ್ಕೊಂಡು ಅಲ್ಲೇ ಬಂಕ್ ಹೋಗಿ ಒಸಿ ಹೊತ್ತಿದ್ದು. ಅಲ್ಲೇ ಒಸಿ ಹೊತ್ತಿದ್ದು ಫೋನ್ ಮಾಡಿ ಲೋಡ್ ಕನ್ಫರ್ಮ್ ಮಾಡಿಕೊಂಡು ಲೋಡಿಗೆ ಹೋಗ್ತಾ ಇದ್ದೀವಿ. ಫಸ್ಟು ಕೆಳಗಡೆ ಇರೋವೆಲ್ಲ ಲೋಡ್ ಮಾಡಿದ್ರು. ಅದಾದಮೇಲೆ ಮತ್ತೆ ಕಾಟ ಹಾಕ್ಸಿದ್ರು. ಕಾಟ ಹಾಕ್ಸಿದ್ಮೇಲೆ ಮತ್ತೆ ಬೊಲೆರೋದಿಂದ ಸ್ಟಾರ್ಟ್ ಮಾಡಿದ್ರು. ಸಂಜೆ 5 ಗಂಟೆಗೆ ಹೋದೋ. ಸಂಜೆ 5 ಗಂಟೆಗೆ ಹೋಗಿದ್ದಕ್ಕೆ 8, 8:30 ಆಗೋಯ್ತು ಲೋಡ್ ಆಗೋಷ್ಟ್ರೊಳಗೇ. ಲೋಡಿಂಗ್ ಎಲ್ಲ ಆಯಿತು. ಡೀಸೆಲ್ ಹಾಕಿಸ್ಕೊಂಡು
ಸೋಮೇಶ್ವರಂ ಕಡೆ ಹೊಂಟ್ವಿ.
ಬಾಲಸೂರಿಂದ ಜರ್ನಿನೇ ಸಾಗ್ತಾಯಿಲ್ಲ. ರೋಡೇ ಸಿಂಗಲ್ ರೋಡ್, ಪೂರ ರೋಡ್ ಚೆನ್ನಾಗಿಲ್ಲ ಅದಕ್ಕೆ. ಅದಾದಮೇಲೆ ಮಲ್ಕೊಬಿಟ್ನಿ ನೈಟು. ನೈಟ್ ಮಲ್ಕೊಬಿಟ್ನಿ. ನಮ್ಮ ಡ್ರೈವರು ಗಾಡಿ ಕೊಟ್ಟು ಆಗಲಿಲ್ಲ ನಿದ್ದೆ, ಹೆವಿ ಬಂದ್ಬಿಡ್ತು ಅಂತ. ಅದಾದಮೇಲೆ ನಮ್ಮ ಡ್ರೈವರೇ 9 ಗಂಟೆ 10 ಗಂಟೆ ತನಕ ಗಾಡಿ ಓಡಿಸಿ ಮತ್ತು ನಾನು ಗಾಡಿ ಎತ್ಕೊಂಡು ಅಂತೂ ಇಂತೂ ಅನ್ಲೋಡ್ ಪಾಯಿಂಟಿಗೆ ಬಂದ. ಇಲ್ಲಿ ನೋಡಿ, ಬೂಸ ಲೋಡ ಆಗ್ತಾೈತೆ. ಬೂಸ ಅಂದರೆ ಎಮ್ಮೆಗಳಿಗೆ ಹಸುಗಳಿಗೆಲ್ಲ ಹಾಕ್ತಾರಲ್ಲ ಅದು. ಇಲ್ಲಿಗೆ ಬಂದಷ್ಟೇ ಸಂಜೆ ಆಗೋಯ್ತು. ಸಂಜೆ 5 ಗಂಟೆ. ಅವ್ರು ಹೇಳಿದ್ರು ಬೆಳಗ್ಗೆ ಅನ್ಲೋಡ್ ಆಗುತ್ತೆ, ಇವಾಗ ಆಗಲ್ಲ ಅಂತ. ಸರಿ ಆಯಿತು ಅಂತ ಅಲ್ಲೇ ಇದ್ದು. ಅಲ್ಲಿ ಹತ್ರ ಹೋಟ್ಲು ಗೀಟ್ಲು ಏನೂ ಇಲ್ಲ. ಅಲ್ಲಿ ಯಾರೋ ಒಬ್ಬರು ಅಣ್ಣ ಸಿಕ್ಕಿದ್ರು. ಅಲ್ಲಿಂದ ಹೋಟ್ಲ್ ಹತ್ರ ಲಿಫ್ಟ್ ತೊಗೊಂಡು ಹೋಟ್ಲ್ ಹತ್ರ ಹೋಗ್ತಾ ಅದೇ ಊಟ ಮಾಡೋಕೆ. ಹೋಟ್ಲ್ ಹತ್ರ ಬಂದು ಮೀಲ್ಸ್ ಬರೀ 70 ರೂಪಾಯಿ ಅಷ್ಟೇ. ಆಂಧ್ರದಾಗ ಊಟ ಸೂಪರ್ ಗುರು. 70 ರೂಪಾಯಿ ತರ್ತಾರೆ ನೋಡಿ. ನುಗ್ಗೆಕಾಯಿ ಪಲ್ಯ, ದಾಲು ಮತ್ತು ಚಿಪ್ಸ್ ಅಂತ ಕೊಟ್ಟಿದ್ದಾರೆ. ಒಂದು 3-4 ವೆರೈಟಿ ಕೊಡ್ತಾರೆ ಗುರು. ಆಂಧ್ರದಾಗ ಊಟ ಸೂಪರ್. ಬೆಳಗ್ಗೆ ಎದ್ದು ಸ್ನಾನ ಗೀನ ಎಲ್ಲ ಮಾಡ್ಕೊಂಡು ರೆಡಿ ಆದೆ. ಅದಾದ್ಮೇಲೆ ಹೊಸದು ಕುಂತಿದ್ದೆ. ಮತ್ತು ಅವರೇ ಕೈಗೆ ಸ್ಲಿಪ್ ಕೊಟ್ಟರು, ಕಾಟ ಹಾಕಿಸ್ಕೊಂಬ ಅಂತ. ಕಾಟ ಹಾಕಿಸ್ಕೊಂಬಂದು ಅನ್ಲೋಡಿಗೆ ಬಿಟ್ಟೆ ಗಾಡಿ. ಅನ್ಲೋಡ್ ಮಾಡ್ತಾಯಿದ್ದಾರೆ. ಆ ಬಿಸಿಲಿಗೆ ಹೊತ್ಕು ಏನಿರ್ತಾರೋ ಒಂದೂ ಗೊತ್ತಿಲ್ಲ ಗುರು, ಅಷ್ಟು ಬಿಸಿಲಿರ್ತೈತೆ. ಅದ್ರಾಗೂ ಈ ಮಿಷಿನು ಸಿಕ್ಕಾಪಟ್ಟೆ ಧೂಳು ಅಂದರೆ ಧೂಳು. ನೀವೇ ನೋಡ್ತಾ ಇದ್ದೀರಾ ಧೂಳು ಎಷ್ಟು ಬರ್ತೈತೆ ಅಂದರೆ, ಅದ್ರಾಗ ನಂಗೆ ಅರ್ಧ ಗಂಟೆ ಇರೋಕ್ಕಾಗಿಲ್ಲ. ಆ ಗಾಡಿ ಒಂದು 20 ನಿಮಿಷಕ್ಕೆಲ್ಲ ಅನ್ಲೋಡ್ ಮಾಡಿಬಿಟ್ರು. ನನಗೆ ಅಲ್ಲಿಂದ ಹೊರಗಡೆ ಯಾವಾಗ ಬಂದ್ಬಿಡ್ಲಪ್ಪ ಅಂತ ಅಷ್ಟು ಇದು ಬಂದ್ಬಿಟ್ಟಿತ್ತು. ಸಿಕ್ಕಾಪಟ್ಟೆ ಧೂಳು ಅಂದರೆ ಧೂಳು. ಲೋಡಿಂಗ್ ಪಾಯಿಂಟಾಗ ಕಾಟ ಹಾಕ್ಸಿದ್ಕೆ 20 830 ಬಂತು, ಸರಿನಾ? 15 ಟನ್ 45 kg. ಇಲ್ಲಿ 225 kg ಕಮ್ಮಿ ಬಂದೈತೆ. 150 kg margin ಅಂತೆ. 225 kgದು ದುಡ್ಡು ಇಟ್ಕೊಂಡು ಕೊಡ್ತಾರಂತೆ.
125 kgದು ದುಡ್ಡು ಇಟ್ಕೊಂಡು 2225 ರೂಪಾಯಿ ಆಗುತ್ತೆ ಒಂದು ಗಾಡಿಗೆ. ಅಷ್ಟು ಇಟ್ಕೊಂಡ್ರೆ ಅಲ್ಲಿ ಎಷ್ಟು ಗಾಡಿ ಬರ್ತಾವ? ಅಷ್ಟು ಗಾಡಿದೆಲ್ಲ ಇಟ್ಕೊಂಡ್ರೆ ಏನು ಸ್ಕ್ಯಾಮ್ ಮಾಡ್ತಾರೆ, ಏನು ಮಾಡ್ತಾರೆ? ಒಂದು
ಮಾತಾಡಲೆಲ್ಲ ಆಯಿತು. ಓನರ್ ನೋಡ್ರೆ ಟ್ರಾನ್ಸ್ಪೋರ್ಟಿಗೆ ಫೋನ್ ಮಾಡು ಅಂದರು. ಟ್ರಾನ್ಸ್ಪೋರ್ಟಿಗೆ ಫೋನ್ ಮಾಡಿದ್ರೆ ಲೋಡ್ ಮಾಡ್ಸ್ಕೊಂಡ್ ಫೋನ್ ಮಾಡು ಅಂದರು. ಅವನು ಫೋನ್ ಮಾಡಿ, ಅವ್ನು ಫೋನೇ ಎತ್ತಲಿಲ್ಲ. 3-4 ಸತಿ ಮಾಡಿದ್ದೆ. ಮತ್ತು ಯಜಮಾನಿಗೆ ಫೋನ್ ಮಾಡಿ, ಅಣ್ಣ ಹಿಂಗೆ ಹಿಂಗೆ ಅಂತ ಕಣ, ಫೋನ್ ಎತ್ತಲ್ಲ ಅದಕ್ಕೆ. ಹ್ಞೂ ಸರಿ ಆಯಿತು ಬಿಡತ್ತೆ, ಇನ್ನೇನು ಮಾಡೋಕ್ಕಾಗುತ್ತೆ ಅಂದ್ಬಿಟ್ಟು ಎಷ್ಟು ಕೊಡ್ತಾರೆ ಅಷ್ಟು ಇಸ್ಕೊಂಬ ಅಂದು. 9,000 ಕೊಡಬೇಕಾಯ್ತು. 9,000ದಲ್ಲಿ
5760 ರೂಪಾಯಿ ಕೊಟ್ಟರು. ಅದ್ರಾಗೆ ನಮಗೆ ಅವರು ದುಡ್ಡು ಕೊಡೋಕ್ಕೆ 130 ರೂಪಾಯಿ 2% ಹಂಗೆ, ಮತ್ತು ಅನ್ಲೋಡಿಂಗ್ದು 890 ರೂಪಾಯಿ ಎಲ್ಲ ಹಿಡ್ಕೊಂಡು 5760 ರೂಪಾಯಿ ಕಾಸು ಕೊಟ್ಟರು. ಸೊ ಗ್ಯಾಸ್, ನೋಡೋದಲ್ಲ ವೀಡಿಯೋ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಹೇಗಿದೆ ಅಂತ ನಿಮ್ಮ ಅನಿಸಿಕೆ ತಿಳಿಸಿ. ಇನ್ನೂ ಚೆನ್ನಾಗಿ ವಿಡಿಯೋ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ಹೇಗಿದೆ ಅಂತ ಕಾಮೆಂಟ್ ಮಾಡಿ ತಿಳಿಸಿ.